ಹಾಯ್, ನಮಸ್ಕಾರ. ನಾನೆಂದ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ಡಿಸೆಂಬರ್ 4, ಸರಿಯಾಗಿ ಒಂದು ವರ್ಷದ ಹಿಂದೆ ಕನ್ನಡದ ಕಂದ ಗಜಗಾಂಭೀರ್ಯ Arjuna ತನ್ನ ಪ್ರಾಣವನ್ನು ಒಂದು ಕಾಡಾನೆ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ತ್ಯಾಗ ಮಾಡ್ತಾನೆ. ಅವನು ಮಹಾಭಾರತದ ಮಹಾನ್ ಪರಾಕ್ರಮಿ ಅರ್ಜುನನಷ್ಟೇ ಮಹಾನ್ ಪರಾಕ್ರಮಿಯಾಗಿದ್ದ. ಹಾಗೆ ದ್ರೋಣನಂತೆ ಗಾಂಭೀರ್ಯತೆ ಇತ್ತು. ಹಾಗೆ ಬಲರಾಮನಿಗಿಂತ ಮಹಾಬಲಶಾಲಿಯಾಗಿದ್ದ ನಮ್ಮ Arjuna ಒಂದು ಕಾಡಾನೆ ವಿರುದ್ಧ ಕಾರ್ಯಾಚರಣೆಯಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಬೇರೆಯವರ ಒಂದು ಜೀವವನ್ನು ಕಾಪಾಡ್ತಾನೆ. ಸ್ನೇಹಿತರೆ, Arjuna ಒಬ್ಬ ಹುಟ್ಟು ಹೋರಾಟಗಾರ. ಅವನ ಹೋರಾಟದ ಜೀವನ ಪ್ರತಿಯೊಬ್ಬರಿಗೂ ಸಹ ಎಷ್ಟೋ ಸಾರಿ ಒಂದು ಸ್ಫೂರ್ತಿದಾಯಕ ಕತೆ ಅಂತಾನೆ ಹೇಳ್ಬೇಕು. ಇವನ ಒಂದು ಕ್ರೇಜ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಒಬ್ಬ ಫಿಲಂ ಸ್ಟಾರ್ಗೆ ಇಲ್ಲದ ಕ್ರೇಜ್ ನಮ್ಮ ಅರ್ಜುನನಿಗಿದೆ. Arjuna ನಮ್ಮನ್ನ ಬಿಟ್ಟೋಗಿ ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಲ್ಲಿ ನಾನು ನೋಡಿರೋ ಪ್ರಕಾರ ಎಷ್ಟು ಜನ ಅಭಿಮಾನಿಗಳಾಗಿರ್ಬೋದು ಅಥವಾ ಅರ್ಜುನನ ಇಷ್ಟಪಡೋ ಎಷ್ಟು ಜನ ಮಿಸ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಒಂದು ಕಾರ್ಯಾಚರಣೆಯಲ್ಲಿ ಆಗಿರ್ಬೋದು ಅಥವಾ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಅವನು ಅಂಬಾರಿಯನ್ನು ಹೊತ್ತು ಗಜಗಾಂಭೀರ್ಯದಿಂದ ಸಾಗ್ತಾ ಇರೋದು ನೋಡೋದೆ ಒಂದು ಖುಷಿ ಆಗುತ್ತೆ. ನಾನು ಡೈರೆಕ್ಟಾಗಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತೂ ಕೂಡ ಅರ್ಜುನನನ್ನು ನೇರವಾಗಿ ನೋಡಲೇ ಇಲ್ಲ. ಆದರೆ Arjuna ಯಾವಾಗ ನಮ್ಮನ್ನೆಲ್ಲ ಬಿಟ್ಟು ಹೋದ್ನಲ್ಲ, ಅದಾದಮೇಲೆ ಅರ್ಜುನನ ಬಗ್ಗೆ ಏನು ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಯಾಕೆ ಅಂತ ನಾನು ಅರ್ಜುನನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಟ್ಟೆ. ಹಾಗೆ ಅರ್ಜುನನ ಬಗ್ಗೆ ಇರ್ತಕ್ಕಂಥ ಬುಕ್ಗಳಾಗಿರ್ಬೋದು ಮತ್ತು ಕೆಲವೊಂದು ವಿಡಿಯೋಗಳನ್ನು ನೋಡಿದಾಗ ನನಗೆ ಫೀಲ್ ಆಗಿದ್ದೇನು ಅಂತಂದರೆ, ನಾನು ಲೈಫ್ನಲ್ಲಿ ಇದು ಕೂಡ ಒಂದು ದೊಡ್ಡ ಮಿಸ್ಟೇಕ್ ಮಾಡಿದೆ. ಒಮ್ಮೆ ಆದರೂ ನಾನು ಅರ್ಜುನನನ್ನು ನೇರವಾಗಿ ನೋಡಬೇಕು ಅಂತ. ಸ್ನೇಹಿತರೆ, ಡಿಸೆಂಬರ್ 4, 2023 2:45ಕ್ಕೆ ನನಗೆ ವಿಷಯ ಗೊತ್ತಾಗುತ್ತೆ, Arjuna ಒಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಾನೆ ಅಂತ. ನಾನು ಆ ವಿಷಯ ನೋಡಿ ಜಸ್ಟ್ ನನಗೆ ಏನು ಅನಿಸ್ಲಿಲ್ಲ. ಆದರೆ ಅರ್ಜುನನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ನನಗೆ ಗೊತ್ತಾಗಿತ್ತು ನಾವು ಎಂತಹ ಒಂದು ವಜ್ರವನ್ನು ನಾವು ಕಳೆದುಕೊಂಡ್ವಿ ಅಂತ. ಅರ್ಜುನನ ಜೀವನ ಏನಿದೆಯಲ್ಲ, ಇದು ಎಷ್ಟೋ ಜನರಿಗೆ ಒಂದು ಸ್ಫೂರ್ತಿದಾಯಕ ಕಥೆ ಅಂತಲೇ ಹೇಳ್ಬೇಕಾಗ್ತದೆ. ಅವನ ಜೀವಮಾನದುದ್ದಕ್ಕೂ ಅವನ ಮೇಲೆ ಬಂದಿರತಕ್ಕಂಥ ಅಪವಾದಗಳಿಗೆ ಎಲ್ಲವನ್ನು ಸಹಿಸ್ಕೊಂಡು ತಾನು ಏನು ಅಂತ ಇಡೀ ಜಗತ್ತಿಗೆ ಸಾರ್ತಾನೆ ನಮ್ಮ Arjuna. ಸ್ನೇಹಿತರೆ, ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಜುನನ ಯಶೋಗಾಥೆ ಇಡೀ ಜಗತ್ತಿಗೆ ಗೊತ್ತಾಗಬೇಕು. Arjuna ಕೇವಲ ಒಂದು ಕುಮ್ಕಿ ಆನೆಯಾಗಿ ಅಂತಲ್ಲ, ಹಾಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಅಂಬಾರಿಯನ್ನು ಹೊರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಅವನು. ಅಂಥವನ ಬಗ್ಗೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮುಂದಿನ ಜನರೇಷನ್ಗೂ ಕೂಡ ಗೊತ್ತಾಗಬೇಕು. ಸ್ನೇಹಿತರೆ, ನನಗೆ ಅನ್ಸಿದ್ದೇನು ಅಂತಂದ್ರೆ, ಅರ್ಜುನನ ಬಗ್ಗೆ ಯುವ ಪೀಳಿಗೆಗೆ ತಿಳಿಬೇಕು. ಅವನು ಮಾಡಿರ್ತಕ್ಕಂಥ ಒಂದು ಸಾಧನೆಗಳೇನಿದೆಯಲ್ಲ, ಆ ಸಾಧನೆಗಳು ಇಡೀ ಜಗತ್ತಿಗೆ ತಿಳಿಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವು ಈ ಒಂದು ಪ್ರಾಥಮಿಕ ಹಂತದಲ್ಲಾಗಿರ್ಬೋದು, ಪ್ರೌಢಶಾಲಾ ಹಂತದಲ್ಲಾಗಿರ್ಬೋದು, ಸೊ ಈ ಒಂದು ಪಠ್ಯ ಪುಸ್ತಕಗಳನ್ನು ನೋಡಿದಾಗ ಅನೇಕ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಅಥವಾ ಕವಿಗಳಾಗಿರ್ಬೋದು ಅಥವಾ ಫಿಲಂ ಸ್ಟಾರ್ಗಳ ಬಗ್ಗೆ ಸೊ ನಾವು ಓದ್ತಾ ಇದ್ದೀವಿ. ಅದೇ ಥರ ಆ ಒಂದು ಪಠ್ಯ ಪುಸ್ತಕಗಳಲ್ಲಿ ಸೊ ನಮ್ಮ ಅರ್ಜುನನ ಒಂದು ಸ್ಫೂರ್ತಿದಾಯಕ ಕಥೆಯನ್ನ ಇಟ್ಟರೆ ಎಷ್ಟೋ ಜನರಿಗೆ ಅದು ಅರ್ಜುನನ ಬಗ್ಗೆ ತಿಳಿಯುತ್ತೆ ಅಂತ ಸೊ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಕೆಲವರಿಗೆ Arjuna ಅಂತಂದ್ರೆ ಅವನನ್ನ ಆನೆಯಾಗಿ ಮಾತ್ರ ನೋಡೋರು ತುಂಬಾ ಜನ ಇದ್ದಾರೆ. ಆದ್ರೆ Arjuna ಅಂತಂದ್ರೆ ಅವನೊಂದು ಶಕ್ತಿ. ಅವನು ನಿಜವಾಗ್ಲೂ ಹೇಳ್ತೀನಿ, ಕರ್ನಾಟಕ ಅಂತಲ್ಲ, ಭಾರತದ ಇತಿಹಾಸದಲ್ಲಿ ಅರ್ಜುನನಂತ ಆನೆ ಸೀರಿಯಸ್ ಆಗಿ ಹೇಳ್ತೀನಿ ಹಿಂದೆ ಇರಲಿಲ್ಲ. ಸೊ ಮುಂದೆ ಇರೋದಕ್ಕೂ ಸಹ ಸಾಧ್ಯನೇ ಇಲ್ಲ. ಸೊ ಇದನ್ನ ನೀವು ಬೇರೆ ತರ ಅರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ, ಬಟ್ ನಾನು ಅರ್ಜುನನ ಬಗ್ಗೆ ತಿಳ್ಕೊಂಡಾಗ ನನಗೆ ಫೀಲ್ ಆಗಿದೇನು ಅಂತಂದ್ರೆ, ಸೊ ನಾನು ಅರ್ಜುನನ ಬಗ್ಗೆ ಅಂದ್ಕೊಂಡಿರ್ತಕ್ಕಂಥ ಎಲ್ಲ ವಿಷಯಗಳು 100% ಸರಿ ಅಂತ. ಸ್ನೇಹಿತರೆ, ಇದು ನಮ್ಮ ಅರ್ಜುನನ ಬಗ್ಗೆ ಸೊ ಒಂದು ಸಣ್ಣ ನನ್ನ ಮಾತು. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. Arjuna ದೈಹಿಕವಾಗಿ ಸೊ ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದರೆ ಮಾನಸಿಕವಾಗಿ ಸದಾಕಾಲ ನಮ್ಮ ಜೊತೆ ಇರ್ತಾನೆ. ಅವನು ಮಾಡಿರ್ತಕ್ಕಂಥ ಸಾಧನೆಗಳು, ಹಾಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಅಂಬಾರಿಯನ್ನು ಹೊತ್ತು ಗಜ ಗಾಂಭೀರ್ಯದಿಂದ ನೋಡ್ತಕ್ಕಂಥ ದೃಶ್ಯಾವಳಿಗಳು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ, ಸೊ ಫೈನಲ್ ಆಗಿ Arjuna, we miss you forever ಅಂತ ಹೇಳ್ತಾ ಸೊ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.